ಜೈ ಭಾರತ್, ವಂದೇ ಮಾತರಂ. ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನ ಈ ಸಿಂಧು ನದಿ ವಿಚಾರವಾಗಿ ಖ್ಯಾತಿ ತೆಗೆದಿತ್ತು. ಭಾರತದ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಕೂಡ ಮಾಡುತ್ತಿತ್ತು. ಈಗ ಭಾರತೀಯ ಸರದಿ ಬಂದಾಗ ನಮ್ಮ ಪ್ರತಿನಿಧಿಯಾಗಿರುವಂತಹ ಪರ್ವತನೇನಿ ಹರೀಶ್ ಅವರು ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟಿದ್ದಾರೆ. ಭಾರತದಲ್ಲಿ ಆಗಿರುವಂತಹ ಈ ಭಯೋತ್ಪಾದನಾ ಘಟನೆಗಳ ವಿವರಣೆಯನ್ನು ಕೊಟ್ಟಿದ್ದಾರೆ. ಭಾರತದಲ್ಲಿ ಸುಮಾರು ನಲವತ್ತು ವರ್ಷ ಹಿಂದಿನಿಂದ ಹಾಗೂ ಇಲ್ಲಿಯವರೆಗೆ ಇಪ್ಪತ್ತು ಸಾವಿರ ಜನರನ್ನು ಈ ಭಯೋತ್ಪಾದಕರು ಬಲಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ ಎಲ್ಲವೂ ಇನ್ಕ್ಲೂಡ್ ಆಗುತ್ತೆ. ಭಾರತೀಯ ನಾಗರಿಕರು, ಭಾರತದ ಸೈನಿಕರು. ಈ ಭಯೋತ್ಪಾದಕ ಅಂದ ಕೂಡಲೇ ಅದರಲ್ಲಿ ಎಲ್ಲವೂ ಒಳಗೊಂಡಿರುತ್ತೆ. ಇದರಲ್ಲಿಯೇ ಗೊತ್ತಾಗುತ್ತೆ ಈ ಭಯೋತ್ಪಾದಕರಿಂದ ಭಾರತ ಎಷ್ಟು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ ಅಂತ. ಭಾರತವು ಈ ಪ್ರಪಂಚನಾದ್ಯಂತ ಎಲ್ಲ ರಾಷ್ಟ್ರಗಳಿಗೂ ಕೂಡ ಮನವರಿಕೆ ಮಾಡಿಸ್ತಾ ಇದೆ, ಪಾಕಿಸ್ತಾನ ಒಂದು ಎಷ್ಟು ಡೇಂಜರ್ ರಾಷ್ಟ್ರ ಅಂತ. ಎಲ್ಲಿಯಾದರೂ ಭಯೋತ್ಪಾದಕ ದಾಳಿ ನಡೆದರೂ ಕೂಡ ಈ ಪಾಕಿಸ್ತಾನದ ಲಿಂಕ್ ಇದ್ದೇ ಇರುತ್ತೆ. ವಿಶ್ವದ ಮುಂದೆ ಪಾಕಿಸ್ತಾನ ಸುಳ್ಳು ಹೇಳುತ್ತೆ, ನಾವು ಕೂಡ ಭಯೋತ್ಪಾದಕರಿಂದ ಬಲಿಪಶುವಾದ ರಾಷ್ಟ್ರ ಅಂತ. ಆದರೆ ಭಾರತ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕರ ಮೇಲೆ ಕ್ರಮ ಕೈಗೊಂಡಾಗ ಅಲ್ಲಿನ ರಾಜಕಾರಣಿಗಳು ಹಾಗೂ ಸೈನಿಕರು ಆ ಭಯೋತ್ಪಾದಕರ ಪರ ನಿಲ್ಲುತ್ತಾರೆ, ಭಾರತ ವಿರುದ್ಧ ಸಂಘರ್ಷದ ಹಾದಿ ಹಿಡಿಯುತ್ತಾರೆ. ಈ ವಿಶ್ವಸಂಸ್ಥೆಯಲ್ಲಿ ಹಿಂದಿನಿಂದಲೂ ಪಾಕಿಸ್ತಾನ ಮಾಡಿಕೊಂಡು ಬಂದದ್ದು ಇದೆ. ಏನು ಹೇಳಿದರೂ ಸುಳ್ಳು ಹೇಳುವುದು. ಇದಕ್ಕೆಲ್ಲ ಭಾರತೀಯರು ಬಿಡ್ತಾರಾ? ಖಂಡಿತವಾಗಲೂ ಇಲ್ಲ. ಈ ವಿಶ್ವಸಂಸ್ಥೆಯಲ್ಲಿ ಭಾರತ ಏನು ಹೇಳಿದೆ ಅದರ ಬಗ್ಗೆ ಒಂದು ಪ್ರಾಪರ್ ದಾಖಲೆಗಳು ಕೂಡ ಇವೆ. ಯಾವ ವರ್ಷದಲ್ಲಿ ಯಾರ ಮೇಲೆ ಎಷ್ಟೆಷ್ಟು ದಾಳಿಗಳಾಗಿವೆ, ಎಷ್ಟು ಬಲಿ ಪಡೆದುಕೊಂಡಿದ್ದಾರೆ, ಪ್ರತಿಯೊಂದರ ಬಗ್ಗೆ ಲೆಕ್ಕವಿದೆ. ಆದರೆ ಪಾಕಿಸ್ತಾನದ ಬಳಿ ಮಾತ್ರ ಕೇವಲ ಮಾತು ಮಾತ್ರ. ಅವರ ಬಳಿ ಯಾವುದೇ ರೀತಿಯ ದಾಖಲೆಗಳು ಕೂಡ ಇಲ್ಲ. ವಿಶ್ವದ ಮುಂದೆ ತನಗೇನು ಗೊತ್ತಿಲ್ಲದ ಹಾಗೆ ಪಾಕಿಸ್ತಾನ ನಟಿಸುತ್ತಿದೆ. ಈ ಒಸಾಮಾ ಬಿನ್ ಲಾಡೆನ್ ಪಾಕಿಸ್ತಾನದಲ್ಲಿದ್ದರು, ಅದು ಕೂಡ ಸೇನಾ ನೆಲೆಯ ಹತ್ತಿರದಲ್ಲಿ ಇದ್ದರು, ಅವರು ಇಲ್ಲ ಅಂತ ವಾದಿಸುತ್ತಿದ್ದರು. ಕೊನೆಗೂ ಸಿಕ್ಕಿ ಅವ ಸತ್ತಿದ್ದು ಎಲ್ಲಿ ಅಂತ ಇಡೀ ಪ್ರಪಂಚಕ್ಕೆ ಕೂಡ ಗೊತ್ತು. ಈ ಭಯೋತ್ಪಾದಕರ ಫ್ಯಾಕ್ಟರಿ ಇರುವುದು ಪಾಕಿಸ್ತಾನದಲ್ಲಿ ಅಂತ. ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ನಡೆಸಿದಾಗ ಕೆಲವೊಂದು ಈ ಪಾಶ್ಚಿಮಾತ್ಯ ಮಾಧ್ಯಮಗಳು ಕೂಡ ಪಾಕಿಸ್ತಾನ ಕೊಟ್ಟ ಹೇಳಿಕೆಗಳನ್ನೇ ಮುದ್ರಿಸುತ್ತಿತ್ತು. ಅವರು ಸುಳ್ಳು ಹೇಳಿದ್ರು ಅದನ್ನೇ ನಂಬುತ್ತಿದ್ರು. ಕೊನೆಗೂ ಅವರಿಗೆ ಸತ್ಯ ಏನು ಅಂತ ಅರಿವಾಗಿದೆ. ಇಲ್ಲಿ ಪ್ರಪಂಚದ ರಾಷ್ಟ್ರಗಳು ಕೂಡ ಹಾಗೆ ಭಯೋತ್ಪಾದಕರನ್ನು ಪಾಕಿಸ್ತಾನವೇ ಉತ್ಪಾದಿಸುತ್ತಿದೆ ಅಂತ ಗೊತ್ತಿದ್ರು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಮುಂದೆ ಅವರ ಬುಡಕ್ಕೆ ಬಂದಾಗ ಗೊತ್ತಾಗುತ್ತೆ.